Anusha ಅವರು BiggBoss ಬಗ್ಗೆ ಕೇಳಿಲ್ಲ ಅಂದ್ರೆ ತುಂಬಾ ಇದು. So ಹೇಳಿ, ನಿಮ್ಮ ಫೇವ್ರೆಟ್ Contestent ಯಾರು ಈ ಸರ್ತಿ?
ಈ ಸಲ ಗಿಲ್ಲಿ, ಅಫ್ಕೋರ್ಸ್ ಗಿಲ್ಲಿ, because ಅವ್ರ ಸ್ಪಾಂಟೇನಿಯಸ್ ಡೈಲಾಗ್ಸ್, ಇನ್ಸ್ಟ್ಯಾಂಟ್ ರಿಯಾಕ್ಷನ್ಸು ಆ್ಯಂಡ್ ಇನ್ಸ್ಟ್ಯಾಂಟಾಗಿ ಸಾಂಗ್ಗಳನ್ನೇ ಬರೆದ್ಬಿಡ್ತಾರೆ. ಆ್ಯಂಡ್ ನಮ್ಗೆ ಯಾರಿಗೂ ಆ ಥರ ಮಾತಾಡೋಕ್ಕೆ ಆಗಲ್ಲ. ಇನ್ಸ್ಟ್ಯಾಂಟ್ ಡೈಲಾಗ್ಸ್ಗಳನ್ನ ಮಾತಾಡ್ಕೊಂಡು is very entertaining. ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಆ್ಯಂಡ್ ತುಂಬ ಪರಿಚಯದವರು ಇದ್ದಾರೆ ಒಳಗಡೆ. ಆ್ಯಂಡ್ ಎಲ್ರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Because every week ಯಾರ್ಯಾರ್ದು ಹೆಂಗೆ ಹೆಂಗೆ ಆಗುತ್ತೆ ಗೊತ್ತಾಗಲ್ಲಲ್ಲ.
ನಿಮ್ ತರಾನೇ ಇರುವಂತ Contestent ಅಂತ ಅನ್ಸಿದ್ಯಾ ಯಾರನ್ನಾದ್ರೂ ನೋಡಿ?
<laughs> ನನ್ನನ್ನು ಯಾರಿಗೂ ಕಂಪೇರ್ ಮಾಡ್ಕೊಳ್ಳೋಕ್ಕೆ
ಆದ್ರೂ ಸ್ವಲ್ಪ ಸಿಮಿಲರ್ ಸಾಫ್ಟ್ ಅಂತ ಅನ್ಸಿದ್ಯಾ ಯಾರಾದ್ರೂ ಇದೆಯಾ?
ಸಾಫ್ಟ್ ಮೇ ಬಿ ಸ್ಪಂದನ ಅನ್ನ ನೋಡಿದಾಗ ನನ್ನ ನಾನೇ ನೋಡ್ಕೊಂಡಂಗೆ ಅನಿಸಿದೆ. Even she is innocent, soft and ಒಂಥರ ಎಲಿಗೆಂಟ್ ಆಗಿ, ಒಂಥರ ಪಾಸಿಟಿವ್ ಆಗಿರ್ತಾರೆ. ಸೊ ಸ್ಪಂದನ ಅನ್ನ ನೋಡಿದಾಗ I felt so.
Okay, ಬೇರೆ ಯಾರು ಫ್ರೆಂಡ್ಸ್ ಇದ್ದಾರೆ BiggBoss ಮನೆಯಲ್ಲಿ? ನೀವು ಯಾರು ಗೆಲ್ಬೇಕು ಅಂತ ಹೇಳಿ ಇಷ್ಟಪಡ್ತೀರಿ?
ಅಂದರೆ ಪರಿಚಯ ತುಂಬ ಕ್ಲೋಸ್ ಫ್ರೆಂಡ್ಸ್ ಅನ್ನೋದಿಲ್ಲ, ಪರಿಚಯದವರು ಅಂತಂದಾಗ ಅಶ್ವಿನಿ ಅವರಿದ್ದಾರೆ ಆ್ಯಂಡ್ ಸೂರಜ್, risha ಅವರಿದ್ದರು. ಈವನ್ ಸ್ಪಂದನ ಕೂಡ ಒಂದು ಇವೆಂಟಲ್ಲಿ ನಾವು ಭೇಟಿ ಮಾಡಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋ ಅಂಥವ್ರು. Jhanvi ಅವರಿದ್ರು. ನಂಗೆ Jhanvi ಅವ್ರು ಆಚೆ ಬಂದಾಗಲೂ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ she was so presentable. Kannada ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಆ್ಯಂಡ್ ಹಾಗೆ ಅವ್ರು ಆಗ್ತಿದ್ದ ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಕೆಲವೊಂದು ತೂಕವಾದ ಮಾತುಗಳಿರ್ಬೋದು, ಅದೆಲ್ಲ ನೋಡಿದಾಗ Jhanvi ಅವ್ರು ತುಂಬ ಚೆನ್ನಾಗಿ ಆಡ್ತಿದ್ರು ಅಂತ ಅನ್ಸುತ್ತೆ. ಬಟ್ ಸಡನ್ನಾಗಿ ಎಲಿಮಿನೇಷನ್ ಅಂದಿದ ತಕ್ಷಣ ಶಾಕ್ ಆಯಿತು, ಯಾಕೆ ಅಂತ. Even Rakshita is like ಅವ್ರು ನನಗೆ ಪರಿಚಯ ಇಲ್ಲ, ಬಟ್ ಅವರು ತುಂಬ ಚೆನ್ನಾಗಿ, ಲೈಕ್ ಇವೊಂದು ಚಿಕ್ಕ ಹುಡುಗಿ ಆದ್ರೂ ಅವ್ರು ಅದೇ ರೀತಿನಲ್ಲಿ, ಅಂದರೆ ಓವರ್ ಆಡಂಬರ ಇಲ್ಲ, ಅಂದರೆ ಒಂದು ಏನೋ ಲಿಪ್ಸ್ಟಿಕ್ ಹಚ್ಚಬೇಕು, ಮೇಕಪ್ ಮಾಡಬೇಕು, ಆ ಥರದ್ದು ಇಲ್ಲ. She is like literally sweet Rakshita.
Okay, ಕೊನೆಯದಾಗಿ BSB ಸ್ವೀಟ್ಸ್ಗೆ ಬರುವಂತ ಜನರಿಗೆ ಏನ್ ಹೇಳ್ತೀರಿ? ಯಾವ ರೀಸನ್ಗೆ ಇದೇ ಶಾಪನ್ನು ಚೂಸ್ ಮಾಡ್ಬೇಕು?
As I already told you, ತುಂಬ ಹೈಜೀನ್ ಆಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಆ್ಯಂಡ್ 10ನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ ಅಂದರೆ ಅದು ಸುಲಭದ ಮಾತಲ್ಲ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಶಾಖೆಗಳು ಓಪನ್ ಆಗ್ತಾ ಇರಲಿ, ಎಲ್ಲ ಏರಿಯಾದಲ್ಲೂ BSB sweets ಬರಲಿ ಅಂತಲೇ ನಾನು ಹೇಳ್ತೀನಿ. Because ಈಗ ತಾನೇ ಒಬ್ಬಟ್ಟು ಮಾಡಿದಾಗ I got to know, ತುಂಬ ಫ್ರೆಶ್ ಆಗಿರುತ್ತೆ ಆ್ಯಂಡ್ ತುಂಬ ಹೈಜೀನ್ ಆಗಿರುತ್ತೆ. ನಾವು ಮಾಡೋ ಊಟ ಹೈಜೀನ್ ಆ್ಯಂಡ್ ಫ್ರೆಶ್ ಇತ್ತು ಅಂದರೆ ಇನ್ನೇನು ಬೇಕಲ್ವಾ? So yes, thank you so much. Okay.